ಹಾಯ್, ಹಲೋ, ನಮಸ್ತೆ, ಬ್ಯಾಕ್ ಟು my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಬಂದುಬಿಟ್ಟು ಅಕ್ಷಯ ತೃತೀಯ, ಅಂದರೆ ಬಸವ ಜಯಂತಿ. ಸೊ ಎಲ್ಲರಿಗೂ ಬಸವ ಜಯಂತಿ ಹಾಗೂ ಅಕ್ಷಯ ತೃತೀಯದ ಶುಭಾಶಯಗಳು. ಸೊ ಬನ್ನಿ, ಇವತ್ತಿನ ವಿಶೇಷ ಏನು ಮತ್ತು ಬಸವ ಜಯಂತಿ, ಅಕ್ಷಯ ತೃತೀಯ ಎಲ್ಲ ಹೆಂಗೆ ಆಚರಣೆ ಮಾಡ್ತಾರೆ, ಸೊ ಅದ್ರ ವಿಶೇಷ ಏನು ಅಂಥೇಳಿ ನಂಗೆ ತಿಳಿದ ಮಟ್ಟಿಗೆ ಸೊ ನಾನೊಂದು ಸ್ವಲ್ಪ ನಿಮ್ಮ ಜೊತೆ ಹೇಳ್ಕೊತೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ ಅಕ್ಷಯ ತೃತೀಯ, ಬಸವ ಜಯಂತಿ. ಸೊ ಬಸವ ಜಯಂತಿ, ಫಸ್ಟ್ ಬಸವ ಜಯಂತಿ ಹೇಳ್ಬಿಡ್ತೀನಿ. ಸೊ ನಮ್ಮ ಕಡೆ ಬಸವ ಜಯಂತಿ ಅಂತ ಹೇಳಿದ್ರೆ ಅಕ್ಷಯ ತೃತೀಯ ದಿನವೇ ಬಸವ ಜಯಂತಿ ಅಲ್ಲ. ಸೊ ಬಸವ ಜಯಂತಿನ ತುಂಬ ಗ್ರ್ಯಾಂಡಾಗಿಯೇ ಮಾಡ್ತಾರೆ. ಬಸವಣ್ಣನ ದೇವಸ್ಥಾನ ಯಾವೆಲ್ಲ ಇರ್ತವೆ, ಸೊ ಅಲ್ಲೇನು ಮಾಡ್ತಾರೆ, ಇವತ್ತಿನ ದಿನ ತೇರು ಎಳೆಯೋದು, ಮತ್ತು ಯಾವ್ರವ್ರು ರೈತರ ಮನೆಯಲ್ಲೆಲ್ಲ ಎತ್ತುಗಳೆಲ್ಲ ಇರ್ತಾವಲ್ಲ ಸುಜ್ಜು, ಸೊ ಆ ಎತ್ತುಗಳನ್ನೆಲ್ಲ ಗ್ರ್ಯಾಂಡಾಗಿ ರೆಡಿ ಮಾಡಿಕೊಂಡು ಬಲೂನ್ ಗಿಲೂನೆಲ್ಲ ಕಟ್ಕೊಂಡು ಅವನ್ನ ದೇವಸ್ಥಾನದ ಮುಂದೆ ಹೋಗಿ ಎಲ್ಲ ಎಷ್ಟು ಜನದ ಜೋಡಿ ಜೋಡಿ ಎತ್ತು ಬಂದಿರುತ್ತೋ ಅವನ್ನ ಮೆರವಣಿಗೆ ಎಲ್ಲ ಮಾಡ್ತಾರೆ. ಸೊ ನಾವು ಚಿಕ್ಕವರಿದ್ದಾಗೂ ಕೂಡ ನಮ್ಮ ನಾವು ಕೂಡ ರೈತರು, ನಮ್ಮಪ್ಪನೂ ಕೂಡ ನಮ್ಮ ಮನೆಯಲ್ಲೂ ಕೂಡ ಎರಡು ಎತ್ತು, ಎಮ್ಮೆ ಮತ್ತು ಎತ್ತಿನ ಗಾಡಿ ಎಲ್ಲ ಇತ್ತು. ಸೊ ಆವಾಗೆಲ್ಲ ಇತ್ತು. ಇತ್ತೀಚೆಗೆ ನಮ್ಮಪ್ಪ ಎಲ್ಲ ಕೆಲಸ ಬಿಡ ಹೊಲದ ಕೆಲಸ ಎಲ್ಲ ಬಿಟ್ಟ ಮೇಲೆ ಅವೆಲ್ಲ ನಾವು ಇದು ಮಾಡ್ಕೊಂಡ್ವಿ. ಸೊ ಅವಾಗೆಲ್ಲ ನಮ್ಮ ಮನೆಯಿಂದನೂ ಕೂಡ ಮೆರವಣಿಗೆಗೆ ಎತ್ತುಗಳು ರೆಡಿಯಾಗಿ ಒಂಥರ ಅವಾಗ ಸಣ್ಣದಿದ್ದಾಗ ಅದು ನೋಡೋಕ್ಕೇ ಒಂಥರ ಚಂದ ಅಂತ ಅನ್ಸೋದು ನಮ್ಮ ನಮಗೂ. ಬಟ್ ಇವತ್ತಿನ ದಿನ ಒಂಥರ ಬಸವ ಜಯಂತಿನ ತುಂಬ ಗ್ರ್ಯಾಂಡಾಗಿ ಅದ್ಧೂರಿಯಾಗಿಯೇ ಮಾಡ್ತಾರೆ ಊರ ಕಡೆ. ಸೊ ಹಾಗಾಗಿ ಅವತ್ತಿನ ದಿನ ತೇರು ಎಳೆಯೋದು, ಮತ್ತು ಬಸವ ಜಯಂತಿ ದಿನ ಬಸವಣ್ಣನ ತೊಟ್ಲಿಗೆ ಹಾಕೋದು, ಸೊ ಬಂದವ್ರಿಗೆಲ್ಲ ಅದು ಎಲ್ಲರಿಗೂ ಉಡಕ್ಕಿ ಉಡ ಉಡಿ ತುಂಬೋದು, ಸಂಜೆಗೆ ತೇರೆಲ್ಲ ಎಳೆದು ಮಧ್ಯಾಹ್ನ ಟೈಮಲ್ಲಿ ಏನು ಎತ್ತುಗಳನ್ನೆಲ್ಲ ಮೆರವಣಿಗೆ, ಸೊ ಆ ಥರ ಎಲ್ಲ ಒಂಥರ ಗ್ರ್ಯಾಂಡಾಗಿ ಬಸವ ಜಯಂತಿನ ಮಾಡ್ತಾರೆ. ಇನ್ನು ಅಕ್ಷಯ ತೃತೀಯ ಅಂತ ಹೇಳಿ ಅಂದರೆ, ಸೊ ನಮಗೆ ತಿಳುವಳಿಕೆ ಬಂದಾಗಿಂದಾನು ನಾವು ತಿಳ್ಕೊಂಡಿರೋದೇನು ಅಕ್ಷಯ ತೃತೀಯ ಅಂತ ಹೇಳಿದರೆ ಬಂಗಾರ ಕೊಡಬೇಕು, ಬೆಳ್ಳಿ ಕೊಡಬೇಕು. ಸೊ ಆವತ್ತಿನ ದಿನ ನಾವು ಅದನ್ನು ಖರೀದಿ ಮಾಡಿದರೆ ಅದು ದುಪ್ಪಟ್ಟಾಕತಿ, ಮತ್ತು ನಾವು ಮುಂದಿನ ವರ್ಷ ಅನ್ನೋದ್ರಾಗನ ನಾವು ಇನ್ನೂ ಜಾಸ್ತಿ ಬಂಗಾರ ತೊಗೋಬೋದು, ಜಾಸ್ತಿ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲೇ. ಸೊ ಅದು ಅದು ಆ್ಯಕ್ಚುಲಿ ಬಂಗಾರನೇ ಕೊಡಬೇಕು ಅಂತ ಏನಿಲ್ಲ. ಸೊ ಅವತ್ತಿನ ದಿನ ಏನು ತೊಗೊಂಡ್ರು ದುಪ್ಪಟ್ಟಾಗುತ್ತೆ ಅಂತ ಹೇಳಿ. ಸೊ ಅಕ್ಷಯ ತೃತೀಯ, ಅಕ್ಷಯ ಪಾತ್ರೆ. ಸೊ ಅದು ಪಾತ್ರೆ, ಅಕ್ಷಯ ಪಾತ್ರೆ ವಿಶೇಷ ಏನಪ್ಪ ಅಂತ ಹೇಳಿದರೆ ಅದರ ಒಳಗಡೆ ಏನು ಹಾಕಿದರೂ ಅದು ದುಪ್ಪಟ್ಟಾಗುತ್ತೆ ಅಂತ ಹೇಳಿ. ಪುರಾಣದ ಪ್ರಕಾರ ಹೇಳಬೇಕು ಅಂತ ಹೇಳಿದ್ರೆ ಆ್ಯಕ್ಚುಲಿ ಅಲ್ಲಿಂದಾನೇ ಅಕ್ಷಯ ಪಾತ್ರೆ ಅಂತ ಹೇಳಿ ಬಂದಿರೋದು. ಪಾಂಡವರು ವನವಾಸಕ್ಕೆ ಹೋಗುವಾಗ ಕೃಷ್ಣ ಪರಮಾತ್ಮ ದ್ರೌಪದಿಗೆ ಅಕ್ಷಯ ಪಾತ್ರೆ ಅಂತ ಹೇಳಿ ಕೊಡ್ತಾರಂತೆ. ಸೊ ಆ ಅಕ್ಷಯ ಪಾತ್ರೆ ಇರೋದ್ರಿಂದನೇ ಅವರು ಒಂದು ದಿನಾನು ಉಪವಾಸ ಆಗಲಿ, ಸೊ ಆ ಪಾತ್ರೆಯಲ್ಲಿ ಏನು ಹಾಕಿದರೂ ಅದು ದುಪ್ಪಟ್ಟಾಗುತ್ತೆ. ಸೊ ಬೇರೆಯವ್ರಿಗೆ ಕೊಡೋಕ್ಕೂ ನಮಗೆ ಜಾಸ್ತಿನೇ ಆಗುತ್ತೆ. ಸೊ ಆ ಅಕ್ಷಯ ಪಾತ್ರೆ ಅನ್ನೋ ಒಂದು ಏನು ಅಂದರೆ ಅವತ್ತಿನ ದಿನ ಸೊ ಆ ಅಕ್ಷಯ ಪಾತ್ರೆ ಕೊಟ್ಟಿರೋದಕ್ಕೋಸ್ಕರ ಕೃಷ್ಣ ಪರಮಾತ್ಮ ಸೊ ಅದು ದುಪ್ಪಟ್ಟಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಏನಾಯಿತು, ಮೊದಲಿಂದನೂ ಬಂಗಾರ ಕೊಡಬೇಕು, ಬೆಳ್ಳಿ ಕೊಡಬೇಕು. ಸೊ ಅದು ಆ ರೂಢಾನೇ ಬೆಳೆಸ್ಕೊಂಡೆ ಬಂದುಬಿಟ್ರು ಜನ. ಈಗ ಇದ್ದವ್ರು ತೊಗೊತಾರೆ. ಫಾರ್ ಎಕ್ಸಾಂಪಲ್ ಏನಾಕತಿ ಅಂತ ಹೇಳಿದ್ರೆ ಇದ್ದವ್ರು ತೊಗೊಂಬಿಡ್ತಾರೆ, ಇಲ್ದರ್ಗೆ ಏನಾಗ್ತೈತಿ, ಒಂದು ಅಟ್ಲೀಸ್ಟ್ ಒಂದು ಮೂಗ್ಬಟ್ಟು ತೊಗೊಳಕ್ಕೂ ಕೂಡ ಒಂದೊಂದು ಸಲ ಇಲ್ದರ್ಗೆ ಅಂತಲ್ಲ, ಒಂದೊಂದು ಸಲ ನಮಗೂ ಕೂಡ ಒಂದೊಂದು ಸಲ ಪ್ರಾಬ್ಲಮ್ ಆಗ್ಬಿಡ್ತೈತಿ. ಸೊ ಹಂಗಾಗಿ ಬಂಗಾರ ಅಂತ ಹೇಳಿ ಸೈಡ್ಗೆ ಇಟ್ಬಿಡ್ರಿ. ಮನೆಗೆ ಅವತ್ತಿನ ದಿನ ಉಪ್ಪಾಗಲಿ, ಅಂದರೆ ಮೇನ್ ಇರೋದು ಉಪ್ಪು, ಬೇಳೆ, ಸೊ ಆ ಥರ ಐಟಮ್ ತೊಗೊಬಂದ್ರೂ ಬಂಗಾರ ಬೆಳ್ಳಿ ಇಲ್ಲದೇ ಜೀವನ ಮಾಡಿಬಿಡ್ಬೋದು. ಬಟ್ ಹೊಟ್ಟೆಗಿಲ್ಲ ಅಂತ ಹೇಳಿದ್ರೆ ಜೀವನ ಮಾಡೋದು ಭಾಳ ಕಷ್ಟ. ಹಾಗಾಗಿ ಅವತ್ತಿನ ದಿನ ನಾವು ಬೇಳೆ ಅಥವಾ ಅಕ್ಕಿ ಮತ್ತು ಏನು ಉಪ್ಪು, ಮೇನ್ ಅಂತ ಹೇಳಿದರೆ ಕಲ್ಲುಪ್ಪು. ಸೊ ಕಲ್ಲುಪ್ಪು ನಾನು ಕೂಡ ಮೊದಲಿಂದ ಅದನ್ನೇ ಮಾಡ್ಕೊತ ಬಂದಿದ್ದೀನಿ. ಬಂಗಾರ ಅಂತ ಹೇಳಿದರೆ ಇಲ್ಲಿವರೆಗೂ ನಾನು ದು ನಾನು ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ಮದುವೆ ಆಗಿ ಇಲ್ಲಿವರೆಗೂ ನಾನು ಕೂಡ ತೊಗೊತಾನೆ ಬಂದೆ. ಬಟ್ ಲಾಕ್ಡೌನ್ ಟೈಮಲ್ಲಿ ಗೊತ್ತಿರೋದೈತಿ, ಲಾಕ್ಡೌನ್ ಟೈಮಲ್ಲಿ ಏನಾಯಿತು, ಗೋಲ್ಡ್ ಶಾಪ್ಗಳು ಸಹ ಈ ಬೆಂಗಳೂರಲ್ಲಿ ಓಪನ್ ಇಲ್ಲದೆ ಇರೋ ಕಾರಣಕ್ಕೆ ನಾನು ಆವಾಗ ಬಿಟ್ಟಿದ್ದೆ. ಒಂದು ತ್ರೀ ಫೋರ್ ಇಯರ್ಸ್ ನಾನು ಕೂಡ ಗ್ಯಾಪ್ ಮಾಡಿದೆ. ಆ ಟೈಮಲ್ಲಿ ಏನು ಇದು ಉಪ್ಪು ತೊಗೊಬರೋ ಪದ್ಧತಿ ಮತ್ತು ಅಕ್ಕಿ ತೊಗೊಬರೋ ಪದ್ಧತಿ ಮಾಡ್ಕೊತಾನೆ ಬಂದಿದ್ದೆ. ಬಟ್ ಲಾಸ್ಟ್ ಇಯರ್ ಏನಾಯಿತು, ಊರಲ್ಲಿದ್ದೆ ನಾನು. ಸೊ ಊರಲ್ಲಿ ಇದ್ನಲ್ಲ ಅಂಥೇಳಿ ನನ್ನ ಇಲ್ಲಿ ಇಯರಿಂಗ್ಸ್ ಹಾಳಾಗಿತ್ತು ಅಂತ ಊರಲ್ಲಿ ಹೋಗಿದ್ನಲ್ಲ ಅಂಥೇಳಿ ಲಾಸ್ಟ್ ಇಯರ್ ಕೂಡ ತೊಗೊಂಡಿದ್ದೆ. ಹಾಗಾಗಿ ಏನಾಯಿತು, ಮತ್ತೆ ಕಂಟಿನ್ಯೂ ಮಾಡ್ದಂಗೆ ಆಯ್ತು ನಾನು. ಬಟ್ ಅವತ್ತಿನ ದಿನ ಏನೋ ಒಂದು ಯಾವಾಗಲೂ ತೊಗೊಳೋದ್ಕಿಂತ ಅವತ್ತಿನ ದಿನ ತೊಗೊಂಡ್ರೆ ಒಳ್ಳೇದಲ್ಲ, ಒಂದು ಇಷ್ಟು ಚಿಕ್ಕ ಮೂಗ್ಬಟ್ಟಾದರೂ ತೊಗೊಳ್ಳೋಣ ಅಂಥೇಳಿ ಮತ್ತೆ ಕಂಟಿನ್ಯೂ ಮಾಡಿದೆ. ಸೊ ಹಾಗಾಗಿ ಲಾಸ್ಟ್ ಇಯರ್ ಕೂಡ ಇಲ್ಲಿದೆ ತೊಗೊಂಡಿದ್ದೆ, ಅದು ಕೂಡ ಕಟ್ಟಾಗಿತ್ತು ಲಾಸ್ಟ್ ಟೈಮು, ಇದು ಕೂಡ ಕಟ್ಟಾಗಿತ್ತು. ಸೊ ಹಾಗಾಗಿ ಇವತ್ತು ಇದು ಕಟ್ಟಾಗಿತ್ತಲ್ಲ, ಇದನ್ನು ಹಾಕಿ ನಾನು ಸೊ ಇದನ್ನು ಇವತ್ತು ಹಾಕಬಾರ್ದು ಅಂತಾರಲ್ಲ, ಹಾಗಾಗಿ ಇಟ್ಕೊಂಡಿದ್ದು ಇಟ್ಕೊತೀನಿ. ಸೊ ಇದನ್ನೊಂದು ನಾನು ತೊಗೊಬಂದ್ರಾಯ್ತು ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ಅಕ್ಷಯ ಪಾತ್ರೆ, ಬಸವ ಜಯಂತಿ, ಅಕ್ಷಯ ತೃತೀಯ, ಸೊ ಈ ಥರ ಸ್ಪೆಷಲ್ ಇರ್ತೈತಿ. ಹಾಗಾಗಿ ನಾನು ಕೂಡ ಬಂಗಾರ ಖರೀದಿ ಮಾಡಿದ್ದೀನಿ, ಇಲ್ಲ ಅಂತ ನಾನೇನು ಹೇಳಲ್ಲ. ಬಟ್ ಒಂದೊಂದು ಟೈಮ್ ಖರೀದಿ ಮಾಡೋಕ್ಕಾಗ್ತೈತಿ, ಒಂದೊಂದು ಟೈಮ್ ಆಗೋದೇ ಇಲ್ಲ. ಹಾಗಾಗಿ ಸೊ ಈ ಥರ ಆಗದೇ ಇರೋವಂಥವ್ರು ಅಥವಾ ಆಗದೇ ಇರೋರು ಅನ್ನೋದಕ್ಕಿಂತನೂ ಸೊ ನಾನು ಕೂಡ ಬಂಗಾರ ಖರೀದಿ ಮಾಡಿದ್ರೂ ಕೂಡ ಖರೀದಿ ಮಾಡೋಕ್ಕಾಗದೇ ಇದ್ದರು ಅಥವಾ ಆಗ ಆದರೂ ಕೂಡ ನಾನು ಮನೆಗೆ ಉಪ್ಪು ತರೋದು ಅಥವಾ ಅಕ್ಕಿ ತರೋದು, ಸೊ ನಾನು ತಗೊಬಂದ್ಬಿಡ್ತೀನಿ. ಇವತ್ತು ಅಕ್ಕಿನೂ ಕೂಡ ನಾನು ತರಿಸ್ಬಿಟ್ಟು ಇದ್ರೂ ಒಂದೊಂದು ಕಿಲೋದಷ್ಟಾದರೂ ತೊಗೊಬಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಸೊ ನನ್ನ ಅಟ್ಲೀಸ್ಟ್ ಅದು ತೊಗೊಳಕ್ಕಾಗದೇ ಇದ್ದರೂ ಇದನ್ನಾದರೂ ನಾವು ಮಾಡ್ಕೊಬರೋಣ ಅಂಥೇಳಿ ಸೊ ಇದನ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಈಗ. ಸೊ ಇವತ್ತಿನ ಅಕ್ಷಯ ತೃತೀಯ ಸೊ ಹೆಂಗಿತ್ತು ನೋಡಿರಿ ನಮ್ಮದು. ನೀವೆಲ್ಲ ಹೆಂಗೆ ಅಕ್ಷಯ ತೃತೀಯ ಮಾಡಿದ್ರಿ ಏನು? ಸೊ ಅಕ್ಷಯ ತೃತೀಯದ ದಿನ ಪೂಜೆ ಪುನಸ್ಕಾರ ಸೊ ಯಥಾಸ್ಥಿತಿ ಮಾಡೋದು. ಬಟ್ ಅಕ್ಷಯ ಕುಂಡ್ಲ ಅಂತ ಹೇಳಿ ಇಡ್ತಾರೆ, ಅದನ್ನು ಈ ಸಲ ನಾನು ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ನನ್ನ ಹೆಲ್ತ್ ಇಶ್ಯೂ ಇರೋ ಕಾರಣ ನಿಮ್ಗೆ ಗೊತ್ತೈತಿ, ನಾನು ಶೇರ್ ಮಾಡ್ಕೊಂಡೇನಿ. ಬಟ್ ಅಷ್ಟು ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋದು ಎಲ್ಲ ಆಗಲ್ಲ, ನನ್ನ ಮುಖ ನೋಡಿದ್ರೆ ನಿಮ್ಗೆ ಗೊತ್ತಾಗಿರ್ತೈತಿ.
ಅದಕ್ಕೆ ನಾನು ಈ ಸಲನೂ ಇಟ್ಟಿಲ್ಲ, ನೆಕ್ಸ್ಟ್ ಇಯರ್ ನೋಡೋಣ. ಅದನ್ನ ಅದು ಅದಕ್ಕೆಲ್ಲ ಅದರದ್ದೇ ಆದ ಪದ್ಧತಿ ರೂಢಿಗಳೆಲ್ಲ ಇದಾವಲ್ಲ, ಸೊ ಆ ಥರ ಎಲ್ಲ ಮಾಡಬೇಕಲ್ಲ, ಹಾಗಾಗಿ ಈ ಸಲ ಬೇಡ ಅಂತ ಮತ್ತು ಮೈಂಡ್ ಮೈಂಡಿಂದ ತೆಗೆದ್ಬಿಟ್ಟೆ. ಹಾಗಾಗಿ ಮಾಮೂಲಿ ಪೂಜೆ ಮಾಡಿ ನಮ್ಮ ಕಡೆ ಎಲ್ಲ ಬಸವ ಜಯಂತಿ ದಿನ ಹೋಳಿಗೆ ಶಿಕರ್ಣಿ ಮಾಡಿ ನೈವೇದ್ಯ ಮಾಡ್ತಾರೆ. ದೇವಸ್ಥಾನಕ್ಕೆ ಹೋಗಿ ಏನು ಎಡೆ ಕೊಟ್ಟು ಬರೋದೆಲ್ಲ ಪದ್ಧತಿ ಮಾಡ್ತಾರಲ್ಲ, ಹಾಗಾಗಿ ನಾನು ಕೂಡ ಅದನ್ನ ಮಾಡ್ಕೊತಾನೆ ಬಂದೀನಿ. ಸೊ ಇವತ್ತು ಹೋಳಿಗೆ ಶಿಕರ್ಣಿ ಎಲ್ಲ ಮಾಡಿಕೊಂಡು ಯಥಾಸ್ಥಿತಿ ನಾನು ಅಂದಿದ್ದೀನಿ ರಾಜನ ಹತ್ರ, ಗೋಲ್ಡ್ ಏನಾದರೂ ತೊಗೊಬರೋಣ ಹೋಗಿ, ಬೆಳ್ಳಿ ಒಂಚೂರು ಬಂಗಾರ ಏನಾದ್ರು ತೊಗೊಬರೋಣ ಅಂದಿನಿ. ಹ್ಞೂ ಅಂತ ಹೇಳಿದ್ದಾರೆ. ಸೊ ಸಂಜೆಗೆ ಅದನ್ನ ತೊಗೊಬಂದಮೇಲೆ ನಿಮ್ಮೊಟ್ಟಿಗೆ ಅದನ್ನು ಕೂಡ ನಾನು ಶೇರ್ ಮಾಡ್ಕೊತೀನಿ. ಸೊ ಬರ್ರಿ, ಈ ಥರ ಐತೆ ನನ್ನ ಅಕ್ಷಯ ತೃತೀಯ. ಸೊ ನೀವೆಲ್ಲ ಹೆಂಗೆ ಹೆಂಗೆ ಆಚರಣೆ ಮಾಡಿದ್ರಿ ಏನು ಅಂಥೇಳಿ ಕಮೆಂಟ್ ಹಾಕ್ರಿ. ಸೊ ನೆಕ್ಸ್ಟ್ ನನ್ನ ಮುಂದೆಲ್ಲ ಕಂಟಿನ್ಯೂ ಮಾಡ್ತೀನಿ. ಸೊ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ನಾನು ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ನಂಗೆ ತಿಳಿದಿರೋದಷ್ಟು ಹೇಳೇನಿ, ಬಟ್ ಇದರಲ್ಲಿ ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನನಗೆ ಎಷ್ಟು ತಿಳ್ ನನಗೆ ಎಷ್ಟು ತಿಳಿದಿತ್ತು ಅಷ್ಟಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದ್ರದ್ದನ್ನು ನಾನಾಗಿ ಓನಾಗಿ ನಾನೇನು ಏನಾದರೂ ತಪ್ಪಾಗಿ ಹೇಳಿದರೆ ದಯವಿಟ್ಟು ಕ್ಷಮೆ ಇರಲಿ. ಸೊ ಬನ್ನಿ ನೆಕ್ಸ್ಟ್ ಏನು ಅಂತ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪೂಜೆ ಎಲ್ಲ ಮುಗ್ದಾದಮೇಲೆ ಅಡುಗೆ ನಾನು ಆ್ಯಕ್ಚುಲಿ ನಾನೇ ಮಾಡಿದರೆ ಎಲ್ಲ ನೀಟಾಗಿ ವಿಡಿಯೋ ತೊಗೊತಿದ್ದೆ. ಬಟ್ ನಮ್ಮ ಅವ್ವ ಅಡುಗೆ ಮಾಡಿದ್ರಿಂದ ಬೇಳೆ ಬೇಯಿಸಿ ಬೇಳೆ ಸಾಂಬಾರು ಮತ್ತು ಹೂರಣ ಎಲ್ಲ ರೆಡಿ ಮಾಡಿಟ್ಬಿಟ್ಟಿದ್ಲು ನಾನು ಮಕ್ಕಂಡು ಹೇಳೋದ್ರಾಗನ. ಹಾಗಾಗಿ ಸೊ ಹಾಗಾಗಿ ಎಲ್ಲ ವಿಡಿಯೋ ಏನು ತೊಗೊಳಕ್ಕಾಗಲಿಲ್ಲ. ಜಸ್ಟ್ ಏನು ಮಾಡಿದ್ದೆ ಅಂತ ತೋರಿಸೇನಷ್ಟೆ. ಹೋಳ್ಗೆ ಶಿಕರ್ಣಿ, ಅನ್ನ ಸಾಂಬಾರು, ಹಪ್ಪಳ ಸಂಡ್ಗಿ. ಸೊ ಅಡುಗೆ ಎಲ್ಲ ರೆಡಿ ಆಯ್ತು. ಅದಾದಮೇಲೆ ಬಂಗಾರದ ಅಂಗಡಿಗೆ ಹೋಗೋಣ ಅಂತೇಳಿ ಹೋದೆ. ಫುಲ್ಲು ರಶ್ ಇತ್ತು. ಕುತ್ಕೊಂಡ್ವಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಅದಾದಮೇಲೆ ಒಂದೆರಡು ಒಂದು ಬೆಳ್ಳಿ ಒಂಚೂರು ಬಂಗಾರ ತೊಗೊಂಡು ಬಂದ್ವಿ ನೋಡಿರಿ. ಸೊ ಬೆಳ್ಳಿ ಏನಂತ ಹೇಳಿದ್ರೆ ರಾಜುಗಿದು ಒಂದು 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 ಇಯರಿಂಗ್ಸ್ ಅಂತ ಹೇಳಿ ಏನಾದ್ರು ಬೆಳ್ಳಿ ತೊಗೋಬೇಕಾಗಿತ್ತಲ್ಲ, ಹಾಗಾಗಿ ಇದನ್ನೊಂದು ತೊಗೊಂಡೆ. ಆಮೇಲೆ ನನಗೆ ಮೇಲ್ಗಡೆ ಅಂದರೆ ಸೈಡ್ ಕಿವ್ಯಾನೋ ಏನೋ ಅಡ್ಗವಿನ ಏನೋ ಅಂತಾರೆ ಅವಕ್ಕೇನೋ, ನನಗೂ ಗೊತ್ತಿಲ್ಲ ಅಷ್ಟು. ಸೈಡ್ ಕಿವ್ಯಾನು ಅಂತ ಹೇಳ್ತಾರೆ, ಸೈಡ್ ಕಿವಿದು ಅಂಥೇಳಿ. ಸೊ ಹಂಗಾಗಿ ಹೇಳಿದ್ದೆ ನಿಮಗೆ ಸ್ಟಾರ್ಟಿಂಗನ ನಾನು, ಸೊ ಇದನ್ನು ತೊಗೋಬೇಕಂತ ಮಾಡಿದ್ದೀನಿ ಅಂಥೇಳಿ. ಹಾಗಾಗಿ ಈಗ ದುಡ್ಡಿಂದು ಸ್ವಲ್ಪ ಕಷ್ಟನೇ ಐತಿ, ಆದರೂ ಏನೋ ಒಂದು ತೊಗೊಬಂದ್ಬಿಟ್ರೆ ಐತಿ. ಇದು ಮುರಿದಿತ್ತಲ್ಲ ಮತ್ತು ಇರಲಿಲ್ಲ, ಇನ್ನು ಹೋಲ್ ಮತ್ತೆ ಕ್ಲೋಸ್ ಆಗಿಬಿಡ್ತಿತ್ತು ಅದು ಅಂಥೇಳಿ. ಸೊ ಇವೊಂದು ತೊಗೊಂಡೆ ನೋಡಿರಿ. ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ ಮಾಡೋ ಅಂಥ ಪೊಸಿಷನಲ್ಲಿ ಇಲ್ಲ ನಾನೀಗ. ಸೊ ಇನ್ನೊಂದು ಏನಂತ ಹೇಳಿದರೆ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಒಂದು ತುಂಬ ದಿನದಿಂದ ಕಾಯ್ತಾ ಇದ್ದೆ ಕಾಯ್ತಾ ಇದ್ದೆ. ಸೊ ಒಂದು ಗುಡ್ ನ್ಯೂಸ್ನ ನಿಮ್ಮ ಜೊತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಏನಪ್ಪ ಅಂತ ಹೇಳಿ ಖಂಡಿತ ಆ ವ್ಲಾಗಲ್ಲಿ ನಾನು ಏನು ಅಂತ ಹೇಳ್ತೀನಿ. Thank you.